ವಿದ್ಯಾರ್ಥಿಗಳಿಗೆ ಪಠ್ಯ ವಿಷಯಗಳ ಜೊತೆಗೆ ಜೀವನ ಕೌಶಲ್ಯಗಳನ್ನು ಸಿಬಿಎಸ್ಇ ಶಾಲೆಗಳಲ್ಲಿ ಕಲಿಸಲಾಗುತ್ತೆ ಅಂತ ಚೆಶೈರ್ ಹೋಮ್ ಅಧ್ಯಕ್ಷೆ ಗೀತಾ ಚಂಗಪ್ಪ ಹೇಳಿದ್ದಾರೆ. ವಿದ್ಯಾರ್ಥಿಗಳು ಕೇವಲ ಕಲಿತರೆ ಸಾಲದು, ಬದುಕಿನಲ್ಲಿ ಯಶಸ್ವಿಯಾಗಬೇಕು, ಜೀವನದಲ್ಲಿ ಸವಾಲುಗಳನ್ನು ಎದುರಿಸಿ ಗೆಲುವು ಸಾಧಿಸುವಂತಾಗಬೇಕೆಂದರು. ಬ್ರಹ್ಮಗಿರಿ ಸಹೋದಯದ ಕ್ಲಸ್ಟರ್ ವತಿಯಿಂದ ಅಂಕೂರ್ ಪಬ್ಲಿಕ್ ಶಾಲೆಯ ಆಶ್ರಯದಲ್ಲಿ ಕೊಡವ ಸಮಾಜದಲ್ಲಿ ಏರ್ಪಡಿಸಲಾಗಿದ್ದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯಿಂದ ಅಂಕೂರ್ ಪಬ್ಲಿಕ್ ಶಾಲೆಯ ಅಧ್ಯಕ್ಷ ಕೇಟೋಳಿರ ರಾಜ ಚರ್ಮಣ ವಹಿಸಿದ್ರು. ಬ್ರಹ್ಮಗಿರಿ ಸಹೋದಯದ ಖಜಾಂಚಿ ರತ್ನ ಚರ್ಮಣ, ಎಸ್ಎಂಎಸ್ ಶಾಲೆಯ ಪ್ರಾಂಶುಪಾಲರಾದ ಕುಸುಮ್ ಟಿಟೋ, ಮಡಿಕೇರಿ ಎಎಲ್ಜಿ ಶಾಲೆಯ ಜಾಯ್ಸ್, ಕೊಡಗು ವಿದ್ಯಾಲಯದ ಶಾಲೆಯ ಪ್ರಾಂಶ್ ಕೊಡಗು ವಿದ್ಯಾಲಯ ಶಾಲೆಯ ಪ್ರಾಂಶುಪಾಲೆ ಸುಮಿತ್ರಾ, ಜ್ಞಾನಗಂಗಾ ಶಾಲೆಯ ಸುಲೋಚನಾ, ಗೋಣಿಕೊಪ್ಪ ನ್ಯಾಷನಲ್ ಅಕಾಡೆಮಿ ಶಾಲೆಯ ಪ್ರಾಂಶುಪಾಲರಾದ ಪುಷ್ಪ, ಅಂಕುರ್ ಪಬ್ಲಿಕ್ ಶಾಲೆಯ ನಿರ್ದೇಶಕಿ ಗೌರಮ್ಮ ಪಾಲ್ಗೊಂಡು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. KODAGU CHANNEL news, Duggala Sadananda, Napoklu.
Along with social and communication skills. Then we go on to our pre-vocational group, that's uh, the seventeen years, and uh, we provide pre-vocational training, which is introduced to prepare them for future vocational opportunities. The training focuses on prac- practical life skills, including time management, understanding money concepts, basic work habits, and uh, simple ta- task completion. Transition into the vocational group where they receive training in various skills that can lead to gainful employment or self-sustainable work. Training includes activities like making handmade paper products, weaving and uh, converting them into, upcycling them into bags. We also provide sports, yoga, uh, music, dance and craft, and life skills training, providing training in essential life skills such as personal. We are also proud to say that CHIC, as we are known as, focuses on recycling activities.
रात और है सुबह।
ಕೊಡುವ ಹೊಸ ವಿಷಯ ಬಯಕೆ ತರುವ ಇದು ಎಂಥ ಲೋಕವಯ್ಯ.
ಏಕಾಂತಕ್ಕೆ ಸಮಯ ಕೊಡ್ತಾ ಇಲ್ಲ, ಬೇಸತ್ತು ಹೋಗಿದೆ ನಾರದರೆ.
ಪಿಕ್ನಿಕ್ಕಿಗೆ ಕರೆದೊಯ್ಯುತ್ತೇವೆ.
ಆಯ್ತು ದೇವೇಂದ್ರ, ನೀವು ಉತ್ತರ ದಿಕ್ಕಿಗೆ ಹೋಗಿ, ನಾನು ದಕ್ಷಿಣ ದಿಕ್ಕಿಂದ ಬರುತ್ತೇನೆ.
ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ.
ಡಮ್ ಡಮ್.
ನಿಮಗೆ ಬೇಕೇ? ನೀವು ಹಾಗಾದ್ರೆ ನಮ್ಮ ಜೊತೆ ಬನ್ನಿ. ನಿಮಗೆ ಹತ್ತು ರೂಪಾಯಿಗೆ ಐದು ವಡೆ ಕೊಡ್ತೀವಿ, ಬೇಕಾದರೆ ಬನ್ನಿ.
ವಡೆ, ಬನ್ನಿ ಹೋಗಿ ತಿನ್ನೋಣ.
ಚಿತ್ರಗುಪ್ತರೇ, ಏನಿದು ಸದ್ದು? ಇಲ್ಲಿ ಇವತ್ತು ಯಾರ ಪಾಪದ ಕೊಡ ತುಂಬಿದೆ? ಯಾರನ್ನು ಎಣ್ಣೆಗೆ ಹಾಕಿ ಉರಿಲಿ?
ಲೋ, ಯಾರ್ಲ ನೀನು? ಏನ್ಲ ಮಾತಾಡ್ತಿದ್ಯಾ? ಅಯ್ಯೋ.